ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮುಖ್ಯಮಂತ್ರಿ Siddaramaiah ಹಾಗೆ ಕರ್ನಾಟಕದ congress ಸರ್ಕಾರಕ್ಕೆ ಭಾರಿ ಮುಖಭಂಗ ಮತ್ತೆ ಡಬಲ್ ಶಾಕ್ ಎದುರಾಗಿದೆ. ಇದು ರಾಜ್ಯ ರಾಜಕಾರಣದ ದೊಡ್ಡ ಸುದ್ದಿ ಅಂದ್ರೂ ತಪ್ಪಾಗಲ್ಲ. ಒಂದು ಕಡೆ IPS ಅಧಿಕಾರಿಗಳ ಅಮಾನತು ವಿಚಾರ ಆದ್ರೆ, ಇನ್ನೊಂದು ಕಡೆ ವಾಲ್ಮೀಕಿ ನಿಗಮದ ಕೇಸಲ್ಲಿ ಎರಡೂ ಕಡೆ ಕಂಟಕ ಎದುರಾಗ್ತಾ ಇದೆ. ನ್ಯಾಯಮಂಡಳಿ ಆದೇಶವನ್ನು ಒಪ್ಪಿಕೊಂಡು IPS ಅಧಿಕಾರಿಗಳ ಅಮಾನತು ವಿಚಾರದಲ್ಲಿ ತಲೆಯನ್ನ ಬಾಗ್ತಾರ ಸಿದ್ದು, ಇಲ್ಲ ಅಂದ್ರೆ ಈಗಲೂ ಹಠವನ್ನ ಮಾಡ್ತಾ ರಾಜ್ಯದ ಜನರ ಕಂಗಣ್ಣಿಗೆ ಮತ್ತೆ ಗುರಿ ಆಗ್ತಾರ? ಈಗ ಕಾಲ್ತುಳಿತ ಕೇಸಲ್ಲಿ ಒಂಥರ ಸರ್ಕಾರದ ವಾದ ಸ್ಕ್ರಾಪ್ ಅನ್ನೋ ರೀತಿ ಆಗೋಗಿದೆ. ಇನ್ನೊಂದು ಕಡೆ ವಾಲ್ಮೀಕಿ ಹಗರಣದಲ್ಲಿ ಕೋಟಿ ಕೋಟಿ ಕೊಳ್ಳೆ ಹೊಡೆದಿದ್ದ MLA Nagendra ಅವರನ್ನ ಮಂತ್ರಿ ಮಾಡ್ತೀನಿ ಅಂತ ಮತ್ತೆ Siddaramaiah ರೊಚ್ಚಿಗೆದ್ದು ಮುಂದಕ್ಕೆ ಹೋಗಿದ್ರು. ಆದ್ರೆ ಅದೇ ವಾಲ್ಮೀಕಿ ನಿಗಮದ ಕೇಸನ್ನ SIT ತನಿಖೆಯನ್ನ ಮಾಡಿತ್ತು. ಆದ್ರೆ ಈಗ high court ಸಿದ್ದು ಸರ್ಕಾರಕ್ಕೆ ನಿದ್ರೆ ಇಲ್ಲದ ಹಾಗೆ ಮಾಡ್ತಾ ಇದೆ. ಯಾಕಂದ್ರೆ ಈ ವಾಲ್ಮೀಕಿ ನಿಗಮದ ಕೇಸನ್ನ CBI ತನಿಖೆಗೆ ವರ್ಗಾಯಿಸಿದೆ. ಹಾಗಾದ್ರೆ ಈಗ CM ಆಗಿರೋ Siddaramaiah ಕತೆ ಏನು? ಇಲ್ಲಿ ಆಗ್ತಾ ಇರೋ ವ್ಯಥೆ ಆದ್ರೂ ಏನು? ಎರಡು ಕೇಸುಗಳ ವಿಚಾರವನ್ನ ಈ ಒಂದೇ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, RCB ಗೆಲುವನ್ನ ಹಿಡ್ಕೊಂಡು ಒಂದಷ್ಟು ಕ್ರೆಡಿಟ್ ತಗೊಳ್ಳೋಕೆ Siddaramaiah ಸರ್ಕಾರ ಹೋಗಿತ್ತು. ಆ ಸಮಯದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಹಾಗೆ 11 ಜನರ ಸಾವು ಕೂಡ ಆಯಿತು. ಆದರೆ ಅದರ ಹೊಣೆಯನ್ನು ಹೊತ್ಕೊಳ್ಬೇಕಾಗಿದ್ದ ಸಿದ್ದು ಸರ್ಕಾರ ಮಾತ್ರ ನಂಗೂ ಈ ಸಾವಿಗೂ ಸಂಬಂಧ ಇಲ್ಲ ಅಂತ ಒಂದಷ್ಟು ಪರಿಹಾರವನ್ನು ಘೋಷಣೆ ಮಾಡಿ ಮುಖ್ಯಮಂತ್ರಿಯಾಗಿ ಮುಂದುವರಿಯೋಕೆ 5 ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಿತ್ತು. ಅದರಲ್ಲಿ ಕಮಿಷನರ್ dayananda ಸೇರಿ 3 IPS ಅಧಿಕಾರಿಗಳು ಇದ್ರು. ಈಗ ಸರ್ಕಾರಕ್ಕೆ ಇದು ಕಪಾಳ ಮೋಕ್ಷ ಅಂದ್ರೂ ತಪ್ಪಾಗ್ತಾ ಇಲ್ಲ. ಸರ್ಕಾರದ ತಪ್ಪನ್ನ ಮುಚ್ಚಿಕೊಳ್ಳೋಕೆ ಮತ್ತೊಬ್ಬರ ತಲೆದಂಡವನ್ನು ಮಾಡಿ ಮಾಡದ್ದನ್ನ ಇನ್ನೊಬ್ಬರ ತಲೆಗೆ ಕಟ್ಟಿ ನಮ್ಮದೇನು ತಪ್ಪಿಲ್ಲ ಅಂತ ಆಗ ಸದ್ಯಕ್ಕೆ ಬಚಾವಾಗಿತ್ತು ಈ ಸಿದ್ದು ಸರ್ಕಾರ. ಆ ಸಮಯದಲ್ಲಿ high court ಕಪಾಳ ಮೋಕ್ಷ ಮಾಡಿತ್ತು. ಆಗ high court RCBಯ ಕೆಲವರನ್ನ ಮುಖ್ಯಮಂತ್ರಿಗಳ ಮೌಖಿಕ ಆದೇಶದ ಮೇಲೆ ಹೇಗೆ ಬಂಧನವನ್ನ ಮಾಡಿದ್ರೆ, ಈ ಕೂಡಲೇ ಅವರನ್ನ ಬಿಡುಗಡೆ ಮಾಡಿ ಅಂತ ಜಾಮೀನು ಕೊಟ್ಟಿತ್ತು. ಅಲ್ಲಿ ಸರ್ಕಾರಕ್ಕೆ ಮೊದಲ ಪೆಟ್ಟು ಬಿದ್ದಿತ್ತು. ಈಗ CAT ಅಂದ್ರೆ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ IPS ಅಧಿಕಾರಿಗಳ ಅಮಾನತನ್ನ ರದ್ದು ಮಾಡಿದೆ. ಜೊತೆಗೆ ಆದೇಶವನ್ನು ಹೊರಡಿಸಿದೆ. ಸರ್ಕಾರದ ಆದೇಶವನ್ನ ಪ್ರಶ್ನೆ ಮಾಡಿ IPS Vikas Kumar ಅವರು cat ಮೊರೆ ಹೋಗಿದ್ರು. ಕಮಿಷನರ್ dayananda ಮತ್ತೆ ಶೇಖರ್ cat ಮೊರೆ ಹೋಗಿರಲಿಲ್ಲ. ಆದರೆ ಅವರಿಬ್ಬರ ಅಮಾನತನ್ನು ಕೂಡ ವಾಪಸ್ ಪಡೆಯಬೇಕು ಅನ್ನೋ ಸೂಚನೆಯನ್ನ ನ್ಯಾಯಮಂಡಳಿ ಕೊಟ್ಟಿದೆ. ಇಲ್ಲಿ ತಪ್ಪನ್ನ ಸಿದ್ದು ಸರ್ಕಾರ ಮಾಡಿದೆ. ಹಾಗಾಗಿ ನ್ಯಾಯಮಂಡಳಿಗೆ ಮೊರೆ ಬಂದವರ ಅಮಾನತನ್ನ ಮಾತ್ರ ರದ್ದು ಮಾಡಿದೆ. ಇನ್ನುಳಿದ ಇಬ್ಬರು ಅಧಿಕಾರಿಗಳ ಅಮಾನತನ್ನ ನೀವೇ ವಾಪಸ್ ಪಡ್ಕೊಳ್ಳಿ ಅನ್ನೋದನ್ನ ನ್ಯಾಯಮಂಡಳಿ ಹೇಳ್ತಾ ಇದೆ. ಇಲ್ಲಿ ನ್ಯಾಯಮಂಡಳಿ ಕೇಳಿದ್ದು ಯಾವುದೇ ವಿಚಾರಣೆಯನ್ನ ನಡೆಸದೆ ಅದೇಗೆ ಘಟನೆ ನಡೆದ ತಕ್ಷಣ ಮುಖ್ಯಮಂತ್ರಿ ಪ್ರೆಸ್ ಮೀಟನ್ನು ಕರೆದು ಅಲ್ಲೇ ಅಮಾನತು ಮಾಡ್ತೀನಿ ಅನ್ನೋದನ್ನ ಹೇಳಿದ್ರು. ಅರೆಸ್ಟ್ ಮಾಡೋದಕ್ಕೂ ಅಲ್ಲೇ ಆರ್ಡರ್ ಮಾಡ್ತಾರೆ. ಅಂದ್ರೆ ಅದೆಂಥ ನಾಲಾಯಕ್ ಮುಖ್ಯಮಂತ್ರಿ ಅನ್ನೋದನ್ನ ಒಂದು ಸಲ ಯೋಚನೆ ಮಾಡ್ರಿ. ಯಾವನಾದ್ರೂ ಪ್ರೆಸ್ ಮೀಟಲ್ಲಿ ಇದ್ದಕ್ಕಿದ್ದ ಹಾಗೆ ನಾನು ಸಸ್ಪೆಂಡ್ ಮಾಡಿದ್ದೀನಿ ಅಂತ ಹೇಳ್ತಾರಾ? ಇದ್ದಕ್ಕಿದ್ದ ಹಾಗೆ RCB ಕಾರಣ ಅಲ್ಲಿರೋರ್ನ ಅರೆಸ್ಟ್ ಮಾಡಿ ಅಂತ ಹೇಳ್ತಾರೇನ್ರಿ? ಇದರಲ್ಲಿ ನ್ಯಾಯ ಅನ್ನೋದು ಎಲ್ಲಿದೆ ಅನ್ನೋದನ್ನ ನಾವು ಆ ದಿನ ಕೂಡ ಕೇಳಿದ್ವಿ. ಅದನ್ನೇ ಈಗ cat ಕೂಡ ಕೇಳಿದೆ. ಜೊತೆಗೆ ಸರ್ಕಾರವನ್ನ ತರಾಟೆಗೆ ತಗೊಂಡಿದೆ, ಅಮಾನತು ಆದೇಶವನ್ನ ರದ್ದುಪಡಿಸಿದೆ. ಇನ್ನು ಇಬ್ಬರು ಅಧಿಕಾರಿಗಳು ಅಂದ್ರೆ dayananda ಮತ್ತೆ ಶೇಖರ್ ಅವರ ಅಮಾನತನ್ನ ವಾಪಸ್ ತಗೊಳ್ಳಿ ಅನ್ನೋ ನಿರ್ದೇಶನವನ್ನ ಕೂಡ ಕೊಟ್ಟಿದೆ. ಇಲ್ಲಿ ಕ್ಯಾಟ್ಗೆ ಹೋಗದೇ ಇದ್ದರೂ ಅವರ ಬಗ್ಗೆ ಕೂಡ ನ್ಯಾಯಮಂಡಳಿ ಗಮನವಹಿಸಿದೆ. ಅವರ ತಪ್ಪೇನು ಇಲ್ಲ ಅನ್ನೋದನ್ನ ಹೇಳ್ತಾ ಇದೆ. ಈಗ cat ಹೇಳಿರೋದನ್ನ ಪಾಲನೆ ಮಾಡಬೇಕು, ಅಂದ್ರೆ ಅಮಾನತನ್ನ ವಾಪಸ್ ತಗೋಬೇಕು. ಅದು ಸರ್ಕಾರಕ್ಕೆ ಮೆಟ್ಟು ತಗೊಂಡು ಹೊಡೆದ ಹಾಗೆ ಆಗತ್ತೆ. ಯಾಕಂದ್ರೆ ಇಲ್ಲಿಯವರೆಗೂ ಅಧಿಕಾರಿಗಳದ್ದೇ ತಪ್ಪು ಅನ್ನೋದನ್ನ ಸುಳ್ಳು ರಾಮಯ್ಯ ಹೇಳ್ತಾ ಇದ್ರು. ಈಗ ನ್ಯಾಯಮಂಡಳಿ ಹೇಳಿರೋದನ್ನ CM Siddu ಪಾಲನೆ ಮಾಡ್ತಾರಾ, ಇಲ್ಲ ಅಂದ್ರೆ ನಂದೇನು ತಪ್ಪಿಲ್ಲ ಅನ್ನೋದನ್ನ ಮತ್ತೆ ತೋರಿಸ್ಕೊಳ್ಳೋಕೆ ಬೇರೆ ಕಾನೂನಾತ್ಮಕ ದಾರಿಗಳನ್ನು ಹುಡುಕ್ತಾರಾ, ಅದು ಗೊತ್ತಿಲ್ಲ. ಈಗ ನೈತಿಕ ಹೊಣೆಯನ್ನ ಹೊತ್ತು ಸರ್ಕಾರ ಅದ್ಯಾವ ರೀತಿಯ ಕ್ರಮವನ್ನು ತೆಗೆದುಕೊಳ್ಳುತ್ತೋ ನೋಡಬೇಕು. ಇಲ್ಲಿ Siddaramaiah ವಾಪಸ್ ತಗೊಂಡ್ರೆ ನಾನೇ ಕಳ್ಳ ಅನ್ನೋದನ್ನ ಒಪ್ಪಿಕೊಂಡ ಹಾಗೆ ಆಗತ್ತೆ. ಆಗ ಜನರು ಈ ಕಳ್ಳ ಇಲ್ಲಿ ಅವರಿಗೆ ಅಧಿಕಾರಿಗಳದ್ದೇ ತಪ್ಪು ಅನ್ನೋದನ್ನ ಹೇಳ್ತಾ ಇದ್ದ ನೋಡು, ಇವಾಗ ಇವನೇ ಮಾಡಿದ್ದಾನೆ ಅನ್ನೋದನ್ನ ಒಪ್ಪಿಕೊಂಡಿದ್ದಾನೆ ಅಂತಾರೆ. ಇನ್ನೊಂದು ಕಡೆ ಅಮಾನತು ವಾಪಸ್ ತಗೊಂಡಿಲ್ಲ ಅಂದ್ರೆ ನೋಡ್ರಿ ಈ ಸಿದ್ದನ ಗಾಂಚಲಿನ cat ಆದೇಶವನ್ನ ಕೊಟ್ಟರು ಅದನ್ನ ಪಾಲನೆ ಮಾಡ್ತಾ ಇಲ್ಲ ಅಂತಾರೆ. ಹಾಗಾಗಿ ಪಾಪ Siddaramaiah ಅದೇನು ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕ್ರಿ. ಇಲ್ಲಿ dayananda ಅವರ ಅಮಾನತು ಮಾಡೋಕೆ ಕೊಟ್ಟಿದ್ದ ಕಾರಣ ಅಂದ್ರೆ ನನ್ನ ಜೊತೆ ಕಮ್ಯುನಿಕೇಶನ್ ಮಾಡಿಲ್ಲ ಅಂತ. ಇಲ್ಲಿ ವೈರ್ಲೆಸ್ ಕಮ್ಯುನಿಕೇಶನ್ ಯುಗದಲ್ಲಿ ಯಾವನಾದ್ರೂ ನಂಬೋಕೆ ಸಾಧ್ಯ ಆಗುತ್ತೇನ್ರಿ? ಅದೇನೋ Siddaramaiah ಒಬ್ಬರೇ ಅದ್ಯಾವುದೋ ಸುಡುಗಾಡಲ್ಲಿ ಇದ್ರು, ಅಲ್ಲಿ ನೆಟ್ವರ್ಕೇ ಇರಲಿಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು ಅನ್ನೋ ಥರ ಸುಳ್ಳುಗಳನ್ನು ಹೇಳಿದ್ರು. ಅಲ್ಲಿ Siddaramaiah ಜೊತೆ ಅದೆಷ್ಟು ಅಧಿಕಾರಿಗಳು ಮತ್ತೆ ಅದೆಷ್ಟು ಮಂತ್ರಿಗಳು ಇದ್ರು. ಆದರೂ ಅದೆಂಥ ಸುಳ್ಳನ್ನು ಈ ಮುಖ್ಯಮಂತ್ರಿ Siddaramaiah ಹೇಳಿದ್ರು ಅಂದರೆ ಯಾವುದೇ ಕಿವುಡ ಆದರೂ ಇದನ್ನು ಕೇಳಿಸ್ಕೊಂಡ ತಕ್ಷಣ ಹೊಡಿಬೇಕು ಅನ್ಸುತ್ತೆ, ಅಂತಹ ಸುಳ್ಳನ್ನು ಹೇಳಿದ್ರು. ಇಲ್ಲಿ ವಿಚಾರಣೆಯಲ್ಲಿ ನಡೆದದ್ದು ನಾವು ಕಳೆದ ವಿಡಿಯೋದಲ್ಲಿ ಹೇಳಿದ ಹಾಗೆ DCP ಭದ್ರತೆಯನ್ನು ಕೊಡೋಕೆ ಆಗಲ್ಲ ಅನ್ನೋದನ್ನು ಹೇಳಿದ್ರು. ಅದು ಎರಡೂ ಕಡೆ ಆಯೋಜನೆ ಮಾಡೋದಕ್ಕೆ ಮೊದಲೇ ಆಗಲ್ಲ ಅನ್ನೋದನ್ನು ಹೇಳಿದ್ರು. ಆದರೆ ಸಿದ್ದು ಪರವಾಗಿ ವಾದವನ್ನು ಮಾಡಿದವರು, ಅಯ್ಯೋ ವಿಧಾನಸೌಧದ ಬಳಿ ಕಾಲ್ತುಳಿತ ಆಗಿಲ್ಲ ಸ್ವಾಮಿ, ಇದು ಆಗಿರೋದು ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಅಂತ Siddaramaiah ನ ರೀತಿನೇ ಹೇಳಿದ್ರು. ಆಗ ನ್ಯಾಯಮಂಡಳಿ, ಹೌದಾ, ಸ್ಟೇಡಿಯಂ ಒಳಗೆ ಆಯೋಜನೆ ಮಾಡೋಕೆ ಪರ್ಮಿಷನ್ ಕೊಟ್ಟವರು ಯಾರು ಅಂದರೆ ಅದಕ್ಕೆ ಪರ್ಮಿಷನನ್ನು ಕೊಟ್ಟೇ ಇಲ್ಲ ಅನ್ನೋದನ್ನು ಹೇಳಿದರು. ಆದರೂ ಈ ವಕೀಲರು ಬಹಳ ಬುದ್ಧಿವಂತರು ಬಿಡಿಪ್ಪ, Siddaramaiah ಅವರ ಹಾಗೇನೆ. ಅದಕ್ಕೆ ನ್ಯಾಯಮಂಡಳಿ ಹಾಗಾದ್ರೆ RCB post ಹಾಕಿದ್ದಕ್ಕೆ ಅಷ್ಟೊಂದು ಜನರು ಬಂದಿದ್ರೆ ಅದಕ್ಕೆ ಪೊಲೀಸರು ಹೇಗೆ ಹೊಣೆ ಆಗ್ತಾರೆ? ಅಲ್ಲಿ ಅವರಿಗೆ ಎಲ್ಲ ವ್ಯವಸ್ಥೆ ಮಾಡಿಕೊಳ್ಳೋಕೆ ಸಮಯಾವಕಾಶವನ್ನು ಕೊಟ್ಟಿಲ್ಲ, ಹಾಗಾಗಿ ಇಲ್ಲಿ ಅಧಿಕಾರಿಗಳದ್ದು ಯಾವುದೇ ತಪ್ಪು ಇಲ್ಲ ಅನ್ನೋದನ್ನ ನ್ಯಾಯಮಂಡಳಿ ಹೇಳಿ ಆದೇಶವನ್ನು ಹೊರಡಿಸಿದೆ. ಅಲ್ಲಿಗೆ IPS Vikas Kumar ಅವರ ಅಮಾನತು ರದ್ದಾಗಿದೆ. dayananda ಮತ್ತೆ ಶೇಖರ್ ಅವರ ಅಮಾನತನ್ನ ವಾಪಸ್ ಪಡ್ಕೊಳ್ಳಿ ಅನ್ನೋ ಆದೇಶವನ್ನು ಹೊರಡಿಸಿದೆ. ಈ ಆದೇಶ ಬಂದ ಮೇಲೆ ಮಾಧ್ಯಮದವರು ಪಾಪ ಪರಮೇಶಿ ಅಲಿಯಾಸ್ ಗೊತ್ತಿಲ್ಲ ಪರಮೇಶ್ವರ್, ಅದೇ ರೀ ನಮ್ಮ ಗ್ರಹಚಾರ ಮಂತ್ರಿ ಅವರನ್ನ ಕೇಳಿದ್ರು, ಏನ್ ಸರ್ ಅಮಾನತನ್ನ ರದ್ದು ಮಾಡೋಕೆ ನ್ಯಾಯಮಂಡಳಿ ಹೇಳಿದೆ, ಇದ್ರ ಬಗ್ಗೆ ನೀವೇನಂತೀರಿ ಅಂದ್ರೆ, ಅಯ್ಯೋ ಕರ್ಮವೇ ಮತ್ತದೇ ಉತ್ತರ ಕೊಡ್ತಾ ಇದ್ದಾರೆ, ನನಗೆ ಏನು ಗೊತ್ತಿಲ್ಲ, ಅದನ್ನ ನಾನು ನೋಡ್ತೀನಿ ಅಂದ್ರು. ಇವರ ಯೋಗ್ಯತೆಗೆ ಗೃಹ ಮಂತ್ರಿಯಂತೆ, ಆದ್ರೆ ಎಲ್ಲಿಗೆ ಗೃಹ ಮಂತ್ರಿ ಆಗಿದ್ದಾರೆ ಅನ್ನೋದು ಅವರಿಗೆ ಗೊತ್ತಿಲ್ಲ. ಇರ್ಲಿ ಬಿಡಿ, ಇದು ಮುಗಿದು ಹೋಗುತ್ತೆ ಅಂತ siddaramaiah ಏನು ಮಾಡೋದು ಅನ್ನೋ ಯೋಚನೆಯನ್ನ ಮಾಡ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ karnataka high court ಮತ್ತೊಂದು ದೊಡ್ಡದಾದ ಶಾಕ್ ಕೊಡ್ತಾ ಇದೆ. ಅದು ಕೂಡ ಈಗಾಗಲೇ siddaramaiah ಅವರ ಮೂಡ ಕೇಸ್ CBIಗೆ ಹೋಗಬೇಕು ಅನ್ನೋ ಅರ್ಜಿಗಳು ಇವೆ. ಇದೆಲ್ಲದರ ಮಧ್ಯೆ ವಾಲ್ಮೀಕಿ ನಿಗಮದ ಅಕ್ರಮ ಕೇಸಲ್ಲಿ ನಾಗೇಂದ್ರ ಮುಖ್ಯವಾಗಿ ಕಾಣಿಸಿಕೊಂಡ್ರು. ಇದು ಕೂಡ ಸಿಎಂ siddaramaiah ಬುಡಕ್ಕೆ ಹೋಗಿ ಬಂದಿದ್ದ ಕೇಸ್. ಯಾಕಂದ್ರೆ ಇಲ್ಲಿ ಆರ್ಥಿಕ ಇಲಾಖೆಗೆ ಗೊತ್ತಿಲ್ಲದ ಹಾಗೆ ಹಗರಣ ಆಗತ್ತಾ? ಆರ್ಥಿಕ ಇಲಾಖೆ ಇರೋದು siddaramaiah ಕೈಯಲ್ಲಿ. ಅವರ ಸಹಿ ಇಲ್ಲದೆ ಅಥವಾ ಅವರ ಗಮನಕ್ಕೆ ಬಾರದೆ ಅಲ್ಲಿರೋ IAS ಅಧಿಕಾರಿಗಳಿಗೆ ಗೊತ್ತಾಗದ ಹಾಗೆ ಅಲ್ಲಿ ಯಾವುದೇ ಹಣ ವರ್ಗಾವಣೆ ಆಗುತ್ತಾ? ಖಂಡಿತ ಆಗಲ್ಲ. ಇಲ್ಲಿ ಬಳ್ಳಾರಿ, ಬೆಂಗಳೂರು, ತೆಲಂಗಾಣ ಎಲ್ಲ ಕಡೆಗೂ ದುಡ್ಡು ಹೋಗಿತ್ತು. ಅದು ಯಾರಪ್ಪನದ್ದು ಅಲ್ವಲ್ಲ, ನಮ್ಮ ಜನರ ತೆರಿಗೆ ದುಡ್ಡು. ಇಲ್ಲಿ ಇಡಿ ಈ ಕೇಸಲ್ಲಿ ಶಾಕನ್ನ ಕೊಟ್ಟಿತ್ತು. ಈಗ high court ದೊಡ್ಡ ಶಾಕನ್ನ ಸಿದ್ದು ಸರ್ಕಾರಕ್ಕೆ ಕೊಡ್ತಾ ಇದೆ. ಈ ಕೇಸನ್ನ SIT ತನಿಖೆಗೆ ಕೊಟ್ಟು ಮಂತ್ರಿಗಳು ಮತ್ತೆ ರಾಜಕಾರಣಿಗಳ ತಪ್ಪೇ ಇಲ್ಲ, ಕೇವಲ ಅಧಿಕಾರಿಗಳದ್ದೇ ತಪ್ಪು ಅಂತ ಈ ಕೇಸನ್ನ ಮುಚ್ಚಿ ಹಾಕೋಕೆ ಸಿದ್ದು ಸರ್ಕಾರ ಮುಂದಾಗಿತ್ತು. ಈಗ ಅದೇ SIT ತನಿಖೆಯನ್ನ ರದ್ದು ಮಾಡಿ high court CBIಗೆ ವಾಲ್ಮೀಕಿ ನಿಗಮದ ಕೇಸನ್ನ ವರ್ಗಾವಣೆ ಮಾಡಿದೆ. ಗೆಳೆಯರೇ, ಇಲ್ಲಿ b nagendra ಅವರನ್ನ ಸಚಿವ ಸಂಪುಟದ ಒಳಗೆ ತಗೊಂಡು ಬಂದು ಮಂತ್ರಿಯನ್ನ ಮಾಡ್ತೀನಿ ಅನ್ನೋದನ್ನ siddaramaiah ಪದೇ ಪದೇ ಹೇಳ್ತಾ ಇದ್ರು. ಇದರ ಹಿಂದಿನ ಕರ್ಮ ಮರ್ಮ ಎಲ್ಲವನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಒಂದು ಕೇಸಲ್ಲಿ ಸಿಕ್ಕಾಕೊಂಡು ಈಗಾಗಲೇ ಚಾರ್ಜ್ ಶೀಟ್ ಹಾಕೋಕೆ ಇಡಿ ನಿಂತಿದೆ. ಅಂತಹ ಮಹಾನ್ ವ್ಯಕ್ತಿಯನ್ನ ತಗೊಂಡು ಬಂದು ನಾನು ಮಂತ್ರಿ ಮಾಡ್ತೀನಿ ಮಂತ್ರಿ ಮಾಡ್ತೀನಿ ಅಂದ್ರೆ ಅದ್ಯಾವ್ಯಾವ ಕಂತ್ರಿಗಳನ್ನ ಮಂತ್ರಿ ಮಾಡ್ಕೊಳ್ತಾರೋ ಇವರಿಗೆ ಗೊತ್ತು. ಇದರ ಮಧ್ಯೆ ಈ ತೀರ್ಪು congress ಮತ್ತೆ ಸಿದ್ದು ಸರ್ಕಾರಕ್ಕೆ ದೊಡ್ಡ ಶಾಕ್. ಯಾಕಂದ್ರೆ ವಾಲ್ಮೀಕಿ ಹಗರಣ ನೂರಾರು ಕೋಟಿ ಹಗರಣ. ಇಲ್ಲಿ ನೋಡೋಕೆ ಹೋದ್ರೆ ಕಾಣಿಸ್ತಾ ಇರೋದು ಮೂರು ಮತ್ತೊಂದು ಮಂದಿ, ಆದ್ರೆ ಒಳಗೆ ಬಹಳಷ್ಟು ಕೈಗಳು ಕೆಲಸವನ್ನ ಮಾಡಿವೆ. ಇಲ್ಲಿ ಸರ್ಕಾರದ ಹಣ ಅಂದ್ರೆ ಅದು ಯಾರಪ್ಪನ ದುಡ್ಡು ಅಲ್ಲ, ಇಲ್ಲ ಈ ರಾಜಕಾರಣಿಗಳು ತಿಂದು ತೆಗೋಕೆ ಅವರಪ್ಪಂದು ಅಲ್ಲ, ಜನರ ದುಡ್ಡು. ಅದು ತೆಲಂಗಾಣ ಚುನಾವಣೆಗೆ ಹೇಗೆ ಹೋಯ್ತು, ಅಲ್ಲಿಂದ ಬೀದರ್ ಲೋಕಸಭಾ ಚುನಾವಣೆಗೆ ಹೇಗೆ ಹೋಯ್ತು, ಅಲ್ಲಿಗೆ ಕೊಡೋಕೆ ಹೇಳಿದ್ದು ಯಾರು, ಸಿಎಂಗೆ ಗೊತ್ತಿಲ್ಲದ ಹಾಗೆ ಅದೇಗೆ ಹೋಯ್ತು, ಇದೆಲ್ಲದರ ತನಿಖೆ ಆಗಬೇಕು. ಹಾಗಾಗಿ ನ್ಯಾಯಮೂರ್ತಿ nagaprasanna ಅವರ ಪೀಠದಿಂದ ಇಂತಹ ಒಂದು ದೊಡ್ಡ ತೀರ್ಪು ಬಂದಿದೆ. ಇನ್ನು ಈ ಕೇಸ್ CBI ತನಿಖೆಗೆ ಹೋಗಬೇಕು ಅನ್ನೋದನ್ನ BJPಗರು ಅರ್ಜಿಯನ್ನ ಹಾಕೊಂಡಿದ್ರು. ಅದರಲ್ಲೂ SIT ಅನ್ನೋದು CM ಕೈ ಕೆಳಗೆ ಕೆಲಸವನ್ನ ಮಾಡುತ್ತೆ, ಅದು ಹೇಗೆ CM ವಿರುದ್ಧ ತನಿಖೆಯನ್ನ ಮಾಡುತ್ತೆ ಅನ್ನೋದು ಕೇವಲ BJPಗರ ಪ್ರಶ್ನೆ ಮಾತ್ರ ಆಗಿರಲಿಲ್ಲ, ಎಲ್ಲ ಮಾಧ್ಯಮದವರ ಪ್ರಶ್ನೆ ಕೂಡ ಆಗಿತ್ತು. ಆಮೇಲೆ ಯಾವುದೋ ಗುಲಾಮಿ ಚಾನಲ್ ಅವರು ಅಲ್ಲಿ Siddaramaiah ತಪ್ಪಿಲ್ಲ ಅನ್ನೋದನ್ನ ಹೇಳಿದ್ರೆ ಅದನ್ನ ನನಗೆ ಕಮೆಂಟ್ಸ್ ಮಾಡಬೇಡಿ. ಈಗ BJP ನಾಯಕರ ಕಾನೂನು ಹೋರಾಟಕ್ಕೆ ಫಲ ಸಿಕ್ಕಿದೆ. ಕೊನೆಗೂ ಕರ್ನಾಟಕ bjp ಬದುಕಿದೆ ಅನ್ನೋದು ನಮ್ಮ ಕಣ್ಣಿಗೆ ಕಾಣಿಸಿದ ಹಾಗಾಯ್ತು. ಇಲ್ಲಿಯವರೆಗೂ CBI ತನಿಖೆಗೆ ತಡೆ ಇತ್ತು, ಅದನ್ನು ತೆರವುಗೊಳಿಸಿ SIT ತನಿಖೆಯನ್ನ high court ರದ್ದು ಮಾಡಿದೆ. ಈಗ ಅದ್ಯಾವ್ಯಾವ ತಿಮಿಂಗಿಲಗಳು ಸಿಕ್ಕಿ ಬೀಳುತ್ತವೆ ಅನ್ನೋದು ಗೊತ್ತಿಲ್ಲ, ಅದ್ಯಾರ ಬುಡವನ್ನ ಈ ಕೇಸು ಅಲ್ಲಾಡಿಸುತ್ತೆ ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈಗಾಗಲೇ ಇಡಿ ವಾಲ್ಮೀಕಿ ನಿಗಮದ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಚಾರ್ಜ್ ಶೀಟ್ವರೆಗೂ ತಗೊಂಡು ಬಂದು ನಿಲ್ಲಿಸಿದೆ. ಇಲ್ಲಿ ಕರ್ಮ ಅಂದ್ರೆ ಇಡಿಗೆ ಸಿಕ್ಕಿರೋ ಯಾವುದೇ ಸಾಕ್ಷ್ಯಗಳು SITಗೆ ಸಿಕ್ಕಿಲ್ಲ. ಪಾಪ SIT ತನಿಖೆಯಲ್ಲಿ ಇರೋದು ಕೇವಲ ಅಧಿಕಾರಿಗಳದ್ದೇ ತಪ್ಪು ಅಂತ, ಇಲ್ಲಿ ರಾಜಕಾರಣಿಗಳ ತಪ್ಪೇ ಇಲ್ಲ ಅನ್ನೋದನ್ನ SIT ತನಿಖೆ ಹೇಳ್ತಾ ಇದೆ. ಅದರಲ್ಲೂ ನಾಗೇಂದ್ರ ಅವರನ್ನ ಇಡಿ ವಶಕ್ಕೆ ಪಡೆದಾಗ ಹೇಳಿದ್ದು, ನನ್ನ ಬಾಯಲ್ಲಿ CM DCM ಹೆಸರನ್ನ ಹೇಳಿಸೋಕೆ ಇಡಿ ಅಧಿಕಾರಿಗಳು ಹಿಂಸೆಯನ್ನ ಕೊಟ್ಟರು ಅಂತ. ಆದ್ರೆ ಇಡಿ ವಿಚಾರಣೆಗಳು ಕ್ಯಾಮರಾ ಮುಂದೆ ಆಗುತ್ತವೆ, ಅದೇ ಹಿಂಸೆ ಕೊಡೋದಕ್ಕೆ ಆಗತ್ತೆ, ಅದೆಲ್ಲವೂ ಕಣ್ಣಿಗೆ ಕಾಣಿಸಲ್ವಾ? ಕೊನೆಗೆ ಜಾಮೀನು ತಗೊಂಡು ನಾಗೇಂದ್ರ ಹೊರಗೆ ಬಂದ್ರು. ಈಗ ಮೊನ್ನೆ ತಾನೇ ಇಡಿ ಒಂದು ಶಾಕ್ ಕೂಡ ಕೊಟ್ಟಿದೆ. ಯಾರ್ಯಾರ ಮನೆಯ ಮೇಲೆ ದಾಳಿಯಾಗಿದೆ, ಒಂದು ಪುಸ್ತಕದಲ್ಲಿ ಬರೆದಿಟ್ಟಿರೋ ರಹಸ್ಯಗಳು ಏನು, ಅದರಲ್ಲಿ ಒಂದಷ್ಟು ಹೆಸರುಗಳಿವೆ, ಜಾಗಗಳಿವೆ. ಲೋಕಸಭಾ ಚುನಾವಣೆಗೆ ಅದರಲ್ಲೂ ಬಳ್ಳಾರಿಯಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟು ಹಣ ಖರ್ಚಾಗಿದೆ ಅನ್ನೋದು ಅದೇ ಒಂದು ಡೈರಿಯಲ್ಲಿ ಸಿಕ್ಕಿದೆ. ಅದೇ ಬಳ್ಳಾರಿ ಲೋಕಸಭಾ ಚುನಾವಣೆಗೆ ಈ ವಾಲ್ಮೀಕಿ ನಿಗಮದ ದುಡ್ಡನ್ನು ಖರ್ಚು ಮಾಡಿದ್ರು ಅನ್ನೋದನ್ನ ಇಡಿ ಈಗಾಗಲೇ ಸಾಕ್ಷಿ ಸಮೇತ ಹುಡುಕಿ ತೆಗೆದಿದೆ. ಅವರಿಗೆ ನಾಗೇಂದ್ರ ಕಡೆಯವರು ಏನೆಲ್ಲ ಮಾಡಿದ್ರು, ಅದೆಷ್ಟು ಫೋನ್ ಹೊಡೆದು ಹಾಕಿದ್ದಾರೆ, ಹವಾಲವನ್ನ ಹೇಗೆ ಮಾಡಿದ್ರು, ವಿಡಿಯೋ ಸಾಕ್ಷಿಗಳು ಕೂಡ ಇಡಿ ತನಿಖೆಯಲ್ಲಿ ಸಿಕ್ಕಿವೆ. ಆದರೆ ಪಾಪ ನಮ್ಮ SITಗೆ ಇದು ಯಾವುದು ಸಿಗಲೇ ಇಲ್ಲ. ಆದರೆ ಈಗ CBI entry ಆಗ್ತಾ ಇದೆ. ಗೆಳೆಯರೆ, ಇಲ್ಲಿ ಆರ್ಥಿಕ ಇಲಾಖೆಯ ಪರ್ಮಿಷನ್ ಇಲ್ಲದೆ ಯಾರ ಗಮನಕ್ಕೂ ಬಾರದೆ ನೂರಾರು ಕೋಟಿ ಹಣ ಎಲ್ಲೋ ಹೋಗೋಕಾದ್ರೂ ಆಗುತ್ತಾ? ಅದನ್ನು ಅದ್ಯಾವ ಬಡ್ಡಿ ಮಗ ಆದರೂ ನಂಬೋ ಥರ ಇದೆಯಾ? ಅದರಲ್ಲೂ ಇಲ್ಲಿ ಅವರಿಗೂ ಕೋರ್ಟಲ್ಲಿ ವಾದವನ್ನು ಮಾಡಿರೋದು ಆರ್ಥಿಕ ಇಲಾಖೆಯಿಂದ ಸಹಿಯಾಗಿ ಹಣ ನಿಗಮಕ್ಕೆ ಬಂದಿದೆ, ಅಲ್ಲಿಂದ ದುಡ್ಡು ಕಾಣೆಯಾಗಿದೆ, ಹಾಗಾಗಿ ಇಲ್ಲಿ ಮಂತ್ರಿಗಳ ಕೈವಾಡ ಇಲ್ಲ, ಕೇವಲ ಅಧಿಕಾರಿಗಳು ಮಾಡಿದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದರೆ ಈ ಕೇಸಲ್ಲಿ ಕೇಳಿ ಬರ್ತಾ ಇರೋದು ಬಹಳಷ್ಟು ದಿನಗಳು Siddaramaiah ಅವರ ಆರ್ಥಿಕ ಇಲಾಖೆ ವಾಲ್ಮೀಕಿ ನಿಗಮಕ್ಕೆ ಹಣವನ್ನು ಕೊಟ್ಟಿರಲಿಲ್ಲ. ಯಾಕಂದ್ರೆ ಹಳೆಯ ಹಣ ಏನಿತ್ತು ಅದು ಫಲಾನುಭವಿಗಳಿಗೆ ಹೋಗಿರಲಿಲ್ಲ. ಅಲ್ಲಿ ಎಲ್ಲವೂ ಬಳಕೆ ಆಗಿದೆ ಅನ್ನೋದು ಗೊತ್ತಾದ ನಂತರ ಮತ್ತೆ ಆ ಹಣ ಬರಬೇಕಿತ್ತು. ಅದಕ್ಕೆ ಕಾರಣವನ್ನ ನಾನು ಕೊಟ್ಟಿಲ್ಲ, ಆರ್ಥಿಕ ಇಲಾಖೆಯೇ ಕೊಟ್ಟಿತ್ತು.
ಹಿಂಗಿದ್ದಾಗ ಚುನಾವಣೆ ಇನ್ನೊಂದು ತಿಂಗಳು ಇದ್ದಾಗ ದುಡ್ಡನ್ನು ನಿಗಮಕ್ಕೆ ಅಲ್ಲಿಂದ Siddaramaiah ಅವರ ಆರ್ಥಿಕ ಇಲಾಖೆ ಕೊಡುತ್ತೆ. ಅಲ್ಲಿಂದ ಒಂದಷ್ಟು ಫೇಕ್ ಅಕೌಂಟ್ಗಳಿಗೆ ಹಣ ಹೋಗುತ್ತೆ. ಅದರ ಹಿಂದಿರೋ ಕಿಂಗ್ ಪಿನ್ ಯಾರು, ಅಧಿಕಾರಿಗಳು ಯಾರ ಆದೇಶದ ಮೇರೆಗೆ ಕೆಲಸವನ್ನು ಮಾಡಿದ್ದಾರೆ, ಇದೆಲ್ಲ ಈಗಾಗಲೇ ಇಡೀ ತನಿಖೆಯಲ್ಲಿ ಹೊರಗೆ ಬಂದಿದೆ. ಈ ಪ್ರಕರಣ ಶುರುವಾಗಿದ್ದು ಕೂಡ ಒಬ್ಬ ಅಧಿಕಾರಿಯ ಆತ್ಮಹತ್ಯೆ ನಂತರ. ಅದು ಎಲ್ಲೆಲ್ಲೋ ಹೋಗಿ ಬೆಂಗಳೂರು, ಬಳ್ಳಾರಿ ಮತ್ತು ತೆಲಂಗಾಣ ಚುನಾವಣೆಗೂ ಆ ದುಡ್ಡು ಬಳಕೆ ಆಗಿದೆ. ಈ ಹಣ ಬಳಕೆ ಆಗಬೇಕಾಗಿದ್ದು ಬಡವರಿಗಾಗಿ, ಆದರೆ ಬಳಕೆ ಆಗಿದ್ದು ಮಾತ್ರ ಇವರ ಅಧಿಕಾರವನ್ನು ಉಳಿಸಿಕೊಂಡು ತೆವಲು ತೀರಿಸಿಕೊಳ್ಳೋಕೆ. ಇಲ್ಲಿ ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನೋ ಹಾಗೆ congress ಪಕ್ಷ ಮಾಡಿಕೊಂಡಿದೆ. ಅದನ್ನು Siddaramaiah ಅವರೇ ಮುಂದೆ ನಿಂತು ಅಧಿಕಾರಕ್ಕಾಗಿ ಮಾಡಿಸಿದ್ದಾರೆ. ಇದರ ಹಿಂದೆ dk shivakumar ಕೂಡ ಇದ್ದಾರೆ. ಇನ್ನು ಬಹಳಷ್ಟು ಮಂತ್ರಿಗಳ ಹೆಸರು ಕೇಳಿ ಬರ್ತಾ ಇದೆ. ಅದೆಲ್ಲವನ್ನ ಹೊರಗೆ ತರೋಕೆ ಈಗ high court ವಾಲ್ಮೀಕಿ ನಿಗಮದ ಕೇಸನ್ನ CBI ತನಿಖೆಗೆ ನೀಡಿದೆ. ಆದರೂ Siddaramaiah ಅವರಿಗೆ ಕೊನೆಗಾಲದಲ್ಲಿ ಇಂಥ ಪರಿಸ್ಥಿತಿ ಬರಬಾರ್ದಿತ್ತು. ಅಂದರೆ ಈ ಬಾರಿ ಲಾಸ್ಟ್ ಅಲ್ವೇನ್ರಿ, ಮುಂದಿನ ಸಲ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಲ್ಲ ಅನ್ನೋದನ್ನ ಅವರೇ ಹೇಳ್ಕೊಂಡಿದ್ದಾರೆ. ಅದಕ್ಕೆ ಅವರಿಗೆ ರಾಜಕಾರಣದ ಕೊನೆಗಾಲ ಅಂತ ಇದನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ಅದೇನೇ ಆದರೂ ಯಾರನ್ನ ಬೇಕಾದರೂ ಮೋಸವನ್ನ ಮಾಡಬಹುದು, ಆದರೆ ಮೇಲೊಬ್ಬ ಇದ್ದಾನಲ್ಲ, ಅವನನ್ನು ಮೋಸ ಮಾಡೋಕೆ Siddaramaiah, Nagendra, dk shivakumar ಯಾರು ಬಂದರೂ ಆಗಲ್ಲ. ಆದರೂ Siddaramaiah ಅವರಿಗೆ ಮೇಲಿರೋನ ಬಗ್ಗೆ ನಂಬಿಕೆ ಎಲ್ಲ ಬಿಡಿ, ಅವರು ಮುಂದಿನ ಜನ್ಮದಲ್ಲಿ ಅದೇನೋ ಆಗಿ ಹುಟ್ತೀನಿ ಅಂತ ಹೇಳಿಬಿಟ್ಟಿದ್ದಾರೆ. ಒಂದಲ್ಲ ಒಂದಿನ ಅನುಭವಿಸ್ಲೇಬೇಕು. ಆ ಸಮಯ ಈಗ ಹತ್ತಿರಕ್ಕೆ ಬರ್ತಾ ಇದೆ ಅನ್ನಿಸ್ತಾ ಇದೆ. ಆದರೂ ಇಂತಹ ತೀರ್ಪನ್ನು ಕೊಟ್ಟ ನಮ್ಮ high court ಗೆ ಒಂದು ದೊಡ್ಡ ಸೆಲ್ಯೂಟನ್ನು ಮಾಡಲೇಬೇಕು. ಈ ಪ್ರಕರಣಕ್ಕೆ CBI ಬರುತ್ತೆ, ಆಗ ಏನಾಗುತ್ತೆ ಅನ್ನೋದನ್ನು ಕಾದು ನೋಡೋಣ. ಇದು ಗೆಳೆಯರೇ, ಕಳ್ಳರ ಹಾಗೆ ಆಡ್ತಾ ಇದ್ದ congress ಪಕ್ಷ ಮತ್ತೆ ಸಿದ್ದು ಸರ್ಕಾರಕ್ಕೆ ಒಂದೇ ದಿನ ಡಬಲ್ ಡಬಲ್ ಶಾಕ್ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.